ಸ್ನೇಹಿತರೆ, ಇಂದಿನ ಈ ವಿಡಿಯೋದ ಮೂಲಕ ನೀವು ನಿಮ್ಮ ವ್ಯಕ್ತಿತ್ವವನ್ನ, ಸ್ವಭಾವವನ್ನ ಹಾಗೂ ನಿಮ್ಮ ನಿಜ ಜೀವನವನ್ನ ನಿಮ್ಮ ಮುಂದೆ ತೆರೆದ ಪುಸ್ತಕದಂತೆ ಕಾಣಸಿಗುತ್ತದೆ. ಅದು ಹೇಗೆ ಅಂತೀರಾ? ಇಲ್ಲಿ ಕಾಣುತ್ತಿರುವ ಈ ಮೂರು ರಿಂಗ್ಗಳಲ್ಲಿ ನೀವು ಯಾವುದಾದರೂ ಒಂದು ರಿಂಗನ್ನ ಆರಿಸಿಕೊಳ್ಳಬೇಕು. ಅದು ನಿಮ್ಮ ಭವಿಷ್ಯತ್ತು, ನಿಮ್ಮ ವ್ಯಕ್ತಿತ್ವ ಹಾಗೂ ನಿಮ್ಮ ಸ್ವಭಾವವನ್ನ ತಿಳಿಸುತ್ತದೆ. ಸಾಧಾರಣವಾಗಿ ಪ್ರತಿಯೊಬ್ಬರು ತಮ್ಮ ಭವಿಷ್ಯತ್ತನ್ನ ತಿಳಿದುಕೊಳ್ಳಲು ಮುಂದೆ ಏನು ಜರುಗುತ್ತದೆ ಎನ್ನುವ ಆಸಕ್ತಿಯೊಂದಿಗೆ ಜಾತಕಗಳನ್ನ ತೋರಿಸಿಕೊಳ್ಳುವುದು, jyotish ಹೇಳಿಸಿಕೊಳ್ಳುವುದು, ಹೀಗೆ ಯಾವುದು ಯಾರಿಗೆ ಇಷ್ಟವೋ ಅವುಗಳನ್ನ ಮಾಡ್ತಾ ಇರ್ತಾರೆ. ಇದರಿಂದ ಮನುಷ್ಯ ಯಾವಾಗಲೂ ತನ್ನ ಬಗ್ಗೆ ತಾನು ತಿಳಿದುಕೊಳ್ಳಬೇಕೆನ್ನುವ ಆಸಕ್ತಿ ತೋರಿಸ್ತಾನೆ ಇರ್ತಾನೆ. ಅದಕ್ಕೆ ಸಂಕೇತವೇ ಈ ದಿನ ನಾವು ಮಾಡಿ ತೋರಿಸುತ್ತಿರುವ ಈ ರಿಂಗ್ಗಳ ಆಧಾರಿತವಾದಂತಹ ಒಂದು ಚಿಕ್ಕ ಪ್ರಯೋಗ. ಈ ಮೂರು ರಿಂಗ್ಗಳಿಂದ ನಿಮ್ಮ ಗುಣಗಣಗಳು, ಸ್ವಭಾವ, ವ್ಯಕ್ತಿತ್ವವನ್ನ ಚೆನ್ನಾಗಿ ತಿಳಿದುಕೊಳ್ಬಹುದು. ಈ ಕಾಣುವ ಮೂರು ರಿಂಗ್ಗಳಲ್ಲಿ ಒಂದು ರಿಂಗ್ ಅನ್ನ ನೀವು ಆರಿಸಿಕೊಳ್ಳಿ, ಅದನ್ನ ಮನಸ್ಸಿನಲ್ಲಿ ಇಟ್ಟುಕೊಳ್ಳಿ. ಆಗ ನೀವು ಒಂದು ವೇಳೆ ಮೊದಲನೇ ಅಂದ್ರೆ ನಂಬರ್ 1 ರಿಂಗ್ ಅನ್ನ ಆರಿಸಿದ್ರೆ ನಿಮ್ಮ ಸ್ವಭಾವ ಈ ರೀತಿಯಾಗಿರುತ್ತದೆ. ಅದು ನಿಮ್ಮ ಸ್ವಭಾವದ ಬಗ್ಗೆ ಮುಖ್ಯ ವಿಷಯಗಳನ್ನ ತಿಳಿಸುತ್ತದೆ. ಸ್ಕ್ರೀನ್ ಮೇಲೆ ಕಾಣಿಸುವ ನಂಬರ್ 1 ಉಂಗುರವನ್ನ ನೀವು ಆರಿಸಿದ್ದಾದರೆ ನೀವು ಸ್ವತಂತ್ರ ಸ್ವಭಾವದವರು. ಯಾರ ಕೈಕೆಳಗೂ ನೀವು ಕೆಲಸ ಮಾಡಲು ಇಚ್ಛಿಸುವುದಿಲ್ಲ. ನಿಮ್ಮ ಇಷ್ಟಾನುಸಾರ ನೀವು ನಡೆದು ಯಶಸ್ಸನ್ನ ಕಾಣುವಂತವರು. ನೀವು ನಿಮ್ಮ ಜೀವನದಲ್ಲಿ ಯಾವುದೇ ನಿರ್ಣಯಗಳನ್ನ ತೆಗೆದುಕೊಂಡ್ರೂ ಕೂಡ ಅವುಗಳನ್ನ ತುಂಬಾ ಆಲೋಚನಾ ಮಾಡಿ ಸರಿಯಾದ ರೀತಿಯಲ್ಲಿ ಅವುಗಳನ್ನ ಆಚರಣೆಗೆ ತಂದಿರುತ್ತೀರಿ, ಹಾಗೆ ಮುನ್ನಡೆಯುತ್ತೀರಿ. ಇನ್ನು ಒಮ್ಮೊಮ್ಮೆ ಅತಿಯಾದ ಒತ್ತಡದಿಂದ ನೀವು ನಿರ್ಣಯ ತೆಗೆದುಕೊಳ್ಳುವಲ್ಲಿ ಸಮಯ ತೆಗೆದುಕೊಳ್ಳುತ್ತೀರಿ. ಇನ್ನು ನೀವು ಮಾತಾಡುವ ವಿಧಾನ ನಿಮ್ಮ ಕಡೆಗೆ ಬಹಳಷ್ಟು ಜನರನ್ನ ಆಕರ್ಷಿಸುತ್ತದೆ. ನೀವು ನಿಮ್ಮ ಮಾತಿನ ಮೂಲಕವೇ ಯಾರನ್ನಾದರೂ ಮೊದಲನೇ ಪರಿಚಯದಲ್ಲಿಯೇ ಬಹಳಷ್ಟು ಇಂಪ್ರೆಸ್ ಮಾಡ್ತೀರಾ. ಇತರರಿಗೆ ಸಹಾಯ ಮಾಡುವ ವಿಷಯದಲ್ಲಿ ಕೂಡ ನೀವು ಯಾವಾಗಲೂ ಮುಂದೆ ಇರ್ತೀರಾ. ಇನ್ನು ಒಂದು ವೇಳೆ ನೀವು ನಂಬರ್ 2 ರಿಂಗ್ ಅನ್ನ ಆರಿಸಿಕೊಂಡಿದ್ರೆ ನಿಮ್ಮ ವ್ಯಕ್ತಿತ್ವ ಈ ರೀತಿಯಾಗಿರುತ್ತದೆ. ನೀವು ನಿಮ್ಮ ಪ್ರಪಂಚದಲ್ಲೇ ನೀವು ವಿಹರಿಸುವಂತಹ ವ್ಯಕ್ತಿಯಾಗಿರುತ್ತೀರಾ. ಬೇರೆಯವರ ಜೀವನದಲ್ಲಾಗಲಿ ಬೇರೆಯವರ ವಿಷಯದಲ್ಲಾಗಲಿ ಜೋಕ್ಯ ಮಾಡಿಕೊಳ್ಳುವ ಅಥವಾ ಇಂಟರ್ಫಿಯರ್ ಆಗುವ ಸ್ವಭಾವದವರು ನೀವಲ್ಲ. ಯಾರ ಕೆಲಸ ಅವರು ಮಾಡಿಕೊಂಡು ಹೋಗಬೇಕೆನ್ನುವ ಮನಸ್ತತ್ವವುಳ್ಳವರು ನೀವು. ಚಾಡಿ ಹೇಳುವುದು, ಕೋಪಿಸಿಕೊಳ್ಳುವುದು ನಿಮಗೆ ಅಸಲು ಇಷ್ಟ ಇರುವುದಿಲ್ಲ. ಬೇರೆಯವರ ಬಗ್ಗೆ ಕೆಟ್ಟದಾಗಿ ಮಾತಾಡುವವರು ಕಂಡ್ರೆ ನಿಮಗೆ ಇಷ್ಟ ಆಗೋದಿಲ್ಲ. ನಿಮ್ಮ ಹೃದಯ ಬಹಳ ವಿಶಾಲವಾದದ್ದು ಮತ್ತು ಇತರರ ಬಗ್ಗೆ ಯಾವಾಗಲೂ ಕನಿಕರ, ಸಹಾಯ ಮಾಡಲು ಮುಂದೆ ಇರುವಂತಹದ್ದು. ಯಾರಾದರೂ ಸಹಾಯ ಕೇಳಿ ಬಂದರೆ ಯಾವಾಗಲೂ ಮುಂದೆ ಇರ್ತೀರಾ ಅವರಿಗೆ ಸಹಾಯ ಮಾಡಲು. ಇನ್ನು ಸ್ವಲ್ಪ ಅಹಂಕಾರ ಜಾಸ್ತಿ ಅಂತ ಬಹಳಷ್ಟು ಜನ ಭಾವಿಸ್ತಾರೆ ನಿಮ್ಮನ್ನು ನೋಡಿ. ಆದರೆ ನಿಜಕ್ಕೂ ಅಹಂಕಾರ ರಹಿತವಾದ ನಿಮ್ಮ ಮನಸ್ಸು ನಿಷ್ಕಲ್ಮಶವಾದದ್ದು. ಬಹಳ ಉದಾರ ಸ್ವಭಾವದವರು ನೀವು. ಬಹಳಷ್ಟು ಒಳ್ಳೆ ಸ್ನೇಹಿತರಿಗಾಗಿ ನೀವು ಸದಾ ಕಾಲ ಅವರಿಗಾಗಿ ನಿಮ್ಮ ಮನಸ್ಸನ್ನ, ನಿಮ್ಮ ಪಾಕೆಟ್ ಅನ್ನ ತೆಗೆದೇ ಇಟ್ಟಿರ್ತೀರ. ಒಂದು ವೇಳೆ ನಿಮ್ ಫ್ರೆಂಡ್ಸ್ ಬಂದು ನಿಮ್ಮ ಹತ್ರ ಸಹಾಯ ಬೇಡಿದ್ರೆ ತಕ್ಷಣವೇ ಇಲ್ಲ ಎನ್ನದೇ ಎಲ್ಲವನ್ನ ಕೊಟ್ಟು ಬಿಡುವಂತ ಸ್ವಭಾವದವರು. ಒಂದು ವೇಳೆ ಫ್ರೆಂಡ್ಸ್ ನಿಮ್ಮ ಆಯ್ಕೆ ಮೂರನೇ ನಂಬರ್ ರಿಂಗ್ ಆದ್ರೆ ನಿಮ್ಮ ಸ್ವಭಾವ ಹೇಗಿರುತ್ತೆ ಅಂತೀರಾ? ಹೇಳ್ತೀನಿ ಬನ್ನಿ. ನಿಮಗೆ ನಟಿಸುವ ಜನರನ್ನ ಕಂಡ್ರೆ ಅಸಲಾಗೋದಿಲ್ಲ. ನೀವು ಕೂಡ ಯಾವುದೇ ಬಗೆಯಾದ ನಟನೆಗೆ ಇಷ್ಟಪಡೋದಿಲ್ಲ. ಹೃದಯದಲ್ಲಿ ಒಂದಿಟ್ಕೊಂಡು, ಮನಸ್ಸಿನಲ್ಲಿ ಒಂದಿಟ್ಕೊಂಡು, ಬಾಯಿಂದ ಮತ್ತೊಂದು ಮಾತಾಡುವವರ ಕಂಡ್ರೆ ನಿಮಗೆ ಇಷ್ಟ ಆಗೋದಿಲ್ಲ. ಯಾವಾಗಲೂ ಸತ್ಯವನ್ನ ಮಾತಾಡುವಂತವರ ಜೊತೆಗೆ ನೀವು ಒಡನಾಟ ಹೊಂದಿರ್ತೀರಾ. ಇಷ್ಟ ಸತ್ಯವನ್ನ ಮಾತಾಡುವುದು ಇಷ್ಟಪಡ್ತೀರಾ. ಒಂದೊಂದು ಬಾರಿ ನಿಮ್ಮ ಸ್ವಭಾವ ನಿಮ್ಮ ಫ್ರೆಂಡ್ಸ್ಗಾಗ್ಲಿ, ಬಂಧುಗಳಿಗಾಗ್ಲಿ, ಕುಟುಂಬ ಸದಸ್ಯರಿಗಾಗ್ಲಿ ಇಷ್ಟ ಆಗೋದಿಲ್ಲ. ಯಾವುದನ್ನ ಆಲೋಚನೆ ಮಾಡದೆ ಥಟ್ಟಂತ ಮಾತಾಡುವವರು ನೀವು. ಆದರೆ ನಿಮ್ಮ ಮನಸ್ಸಿನಲ್ಲಿ ಕಲ್ಮಶ ಇರೋದಿಲ್ಲ. ನಿಮ್ಮನ್ನು ಇಷ್ಟಪಡುವವರ ಸಂಖ್ಯೆ ಬಹಳ ಕಡಿಮೆ ಇರುತ್ತೆ. ಇನ್ನು ಇತರರಿಗೆ ನೀವು ಸಹಾಯ ಮಾಡುವುದು ನಿಮಗೆ ಇಷ್ಟ ಆದರೆ ಇತರರು ನಿಮಗೆ ಸಹಾಯ ಮಾಡುವುದು ಅಷ್ಟಕ್ಕಷ್ಟೇ. ಹೀಗೆ ನೀವು ಅಷ್ಟೇ ಅಲ್ಲದೆ ನಿಮ್ಮ ವಿಶಾಲ ಹೃದಯದಿಂದ ನಿಮ್ಮ ಸ್ನೇಹಿತರನ್ನ, ಆಪ್ತರನ್ನ ನಿಮ್ಮೊಂದಿಗೆ ಯಶಸ್ಸಿನ ಪಥದ ಮುನ್ನಡೆಯುವ ಸ್ವಭಾವವನ್ನ ಹೊಂದಿದವರು. ಗೊತ್ತಾಯ್ತಲ್ಲ ಫ್ರೆಂಡ್ಸ್, ಈ ಮೂರು ರಿಂಗ್ಗಳ ಆಧಾರದ ಮೇಲೆ ನಿಮ್ಮ ಸ್ವಭಾವ ಯಾವ ರೀತಿ ಇರುತ್ತೆ ಅಂತ. ಇದರಲ್ಲಿ ನಿಮಗೆ ಯಾವ ರಿಂಗ್ ಇಷ್ಟ ಆಗಿದೆ ಅನ್ನೋದನ್ನ ಕಾಮೆಂಟ್ ಮಾಡಿ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YOYO TV ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.